ಸರ್ ನಮಸ್ಕಾರ ಸರ್. ಸರ್, ನಮ್ಮಲ್ಲಿ ಇರುವಂಥ ಒಂದು ಕಾರ್ಯಕ್ರಮದಲ್ಲಿ ಸರ್, ನಮ್ಮಲ್ಲಿ ಕುದಕನ ಸುಧಾರಣೆ ಮತ್ತು ಎಲ್ಲದೂ ನಮ್ಮದು ಎಲ್ಲ ಆ್ಯಸ್ ಪರ್ ಟಾರ್ಗೆಟ್ ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಸರ್, ನಮ್ಮಲ್ಲಿ ಈಗ ಎಕ್ಸ್ಪೆಂಡಿಚರ್ ವೈಸು ಮೆಡಿಸಿನ್ಸು ಮತ್ತು ಇದರಂಥದ್ದು ಎಲ್ಲದಾಗಿದೆ ಸರ್. ಕಟ್ಟಡಗಳ ನಿರ್ವಹಣೆ ಬಗ್ಗೆ ಮಾತ್ರ ಇನ್ನೂ ಪ್ರೋಗ್ರೆಸ್ಗಳು ಆಗಿಲ್ಲ ಸರ್. ಅಂದರೆ ಈಗೆಲ್ಲ ಕ ನಡೀತಾ ಇದೆ ಸರ್. ಈ ತಿಂಗಳ ಕೊನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಮುಗಿಯುತ್ತೆ ಸರ್. ಸರ್, ಆಮೇಲೆ ಎಕ್ಸ್ಟೆನ್ಷನ್ ಆ್ಯಕ್ಟಿವಿಟೀಸ್ನಲ್ಲೂ ಅದರಲ್ಲೂ ನಮ್ಮದು ಎಲ್ಲ ಪ್ರೋಗ್ರಾಮ್ಸ್ ಆಗಿದೆ ಸರ್. ಈ ತಿಂಗಳಲ್ಲಿ ಈ ಟಾರ್ಗೆಟ್ ಈ ತಿಂಗಳಲ್ಲಿರೋದ್ರಿಂದ ಮತ್ತು ಅದರಲ್ಲಿ ಅಚೀವ್ಮೆಂಟ್ ಸ್ವಲ್ಪ ಕಡಿಮೆ ಆಗಿದೆ ಸರ್. ಅದು ಈ ತಿಂಗಳ ಟಾರ್ಗೆಟ್ ಇರೋದ್ರಿಂದ ಈ ತಿಂಗಳಲ್ಲಿ ನಾವು ಮಾಡಿ ಮುಗಿಸ್ತೇವೆ ಸರ್.
ಮೇವು ಲಭ್ಯತೆ ಬಗ್ಗೆ ಸ್ವಲ್ಪ ಹೇಳಿ. What is the status?
Sir, ಈಗ ನಮ್ಮಲ್ಲಿ ಇರುವಂಥ ಮೇವು, ನಮ್ಮಲ್ಲಿ ಇರುವಂಥ ಮಾಹಿತಿ ಪ್ರಕಾರವಾಗಿ ಇಪ್ಪತ್ತೊಂಬತ್ತು ವಾರವರೆಗೂ ಆಗುತ್ತೆ ಸರ್. ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗೋದು ಸಂಡೂರು ತಾಲೂಕಲ್ಲಿ, ಅದು ತೋರಣಗಲ್ ಹೋಬಳಿ ಮತ್ತು ಬಳ್ಳಾರಿ ತಾಲೂಕಲ್ಲಿರುವಂಥದ್ದು ಒಂದು ಎಂಟು ಗ್ರಾಮಗಳಿಗೆ ಮಾತ್ರ.
ಅದಕ್ಕೇನು ಅದಕ್ಕೇನು ಆಕ್ಷನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ನಾವೀಗ ಆ್ಯಕ್ಷನ್ ಪ್ಲಾನ್ ಈಗ ಫಾಡರ್ ಟೆಂಡರ್ನ ಕಂಪ್ಲೀಟ್ ಆಗ್ತಾ ಇದೆ ಸರ್, ಆಗಿದೆ ಸರ್. ಸೊ ಈ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಲ್ಲಿ ಅಥವಾ ಈ ವೀಕೆಂಡ್, I mean ಈ ಮಂತ್ ಎಂಡಲ್ಲಿ ಫಾಡರ್ ಬ್ಯಾಂಕ್ ಮಾಡಬೇಕಂತ ಒಂದು ಪ್ರಪೋಸಲ್
ಟೆಂಡರ್ ಮಾಡಿದ್ದೀರಾ? What is status of tender?
Sir. ಎಲ್ಲ ಫೈನಲ್ ಆಗಿದೆ ಸರ್. ಫೈನಾನ್ಷಿಯಲ್ ಬಿಡ್ಡು ಓಪನ್ ಆಗಿದೆ ಸರ್.
ಸೊ ಯಾರೋ ಅಪ್ಲೈ ಟೆಂಡರ್?
ಸರ್.
ಹಾಂ, ಹೇಳಿ. ಹಾಂ, ಹೇಳಿ ಹೇಳಿ ಹೇಳಿ.
ಸರ್, ಫೈನಾನ್ಷಿಯಲ್ ಬಿಡ್ಡು ಓಪನ್ ಮಾಡಿದ್ವಿ ಸರ್, ಅದು ಫೈನಲ್ ಆಗಿದೆ ಸರ್.
ಹೇಳಿ ಫ್ರೆಂಡ್ಸ್, ಹೇಳಿ.
ಸರ್, ನಮ್ಮಲ್ಲಿ ಇಪ್ಪತ್ತು ವಾರಕ್ಕಾಗುವಷ್ಟು ಮೇವಿದೆ ಸರ್. ಆಫ್ಟರ್ ಫೆಬ್ರವರಿ ನಮಗೆ ಸಮಸ್ಯೆ ಆಗುತ್ತೆ ಸರ್. ಸರ್, ಈಗ ಆ, ವಿಟ್ಲಾಪುರ ಮತ್ತು ಮೆಟ್ರಿಕಿ ಭಾಗದ ಇಪ್ಪತ್ತ್ಮೂರು ವಿಲೇಜ್ಗಳಿಗೆ ಸಮಸ್ಯೆ ಆಗುತ್ತೆ ಸರ್ ನಮಗೆ. ಸೊ ಹಾಗಾಗಿ ವಿಟ್ಲಾಪುರ ಮತ್ತು ಮೆಟ್ರಿಕಿಲಿ ಫಾಡರ್ ಬ್ಯಾಂಕ್ ಓಪನ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀವಿ ಸರ್. ಸೊ ಈಗ ಐದು K G per animal per day, ಎರಡು ರೂಪಾಯಿ ಪರ್ ಕೆ ಜಿ ವಿತರಣೆ ಮಾಡೋದಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಸೊ ಈಗ ಸದ್ಯ ಫಾಡರ್ ಮಿನಿ ಕಿಟ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಸರ್. ಸಾವಿರದ ಮುನ್ನೂರ ಇಪ್ಪತ್ತಾರು ಜನಕ್ಕೆ ಸಾವಿರದ ನೂರ ಐವತ್ತೆಂಟು ಕಿಟ್ಸ್ನ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಸರ್. ಆ, ಇದರಿಂದ ನಾಲ್ಕು ಸಾವಿರದ ಆರುನೂರ ಮೂವತ್ತೆರಡು ಟನ್ ಗ್ರಾಸ್ ಬೆಳೆಯೋ ಒಂದು ಆ, ಇದು ಅವಕಾಶ ಇದೆ ಸರ್. ಸೊ ಇಷ್ಟು ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಪ್ರತಿ ಹದಿನೈದಕ್ಕೊಮ್ಮೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ ಎಲ್ಲ ಫಾಲೋ ಮಾಡ್ತಾ ಇದ್ದೀವಿ ಸರ್.
ಸರ್ಕಾರಕ್ಕೆ ಅಡ್ವಾನ್ಸ್ ಆಗಿ ನಿನ್ನೆ ಬಾದನಟ್ಟಿ ಎಲ್ಲ ಕುರಿಗಾಯರು ಸುಮಾರು ಜನ ಬಂದರು. ಅಡ್ವಾನ್ಸ್ ಆಗಿ ಮೆಡಿಸಿನ್ ಇಲ್ಲ ಅಂತಾರ ಕುರ್ಗೋಡ್ನಲ್ಲಿ. ನೀವು ಫುಲ್ ನೀವು ಫೋನ್ ಮಾಡಿದ್ದು ನಾನು ಟೂ ಡೇಸ್ ಬ್ಯಾಕ್ ಹಾಂ, ಏನು?
ಹೌದು ಸರ್, ಹೌದು ಸರ್. ಇಲ್ಲ ಸರ್, ಅಲ್ಲೇ ಮೆಡಿಸಿನ್ಸ್ಗೆ ಸಮಸ್ಯೆ ಇಲ್ಲ ಸರ್. ಈಗ ರೀಸೆಂಟಾಗಿ ಮತ್ತೆ ಎಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ ಸರ್.
ಇಲ್ಲ ಇಲ್ಲ, ಅಲ್ಲ, ಒಬ್ರಿಬ್ರು ಅಲ್ಲ. ನೀವು ಡಾಕ್ಟ್ರ್ ಅಲ್ಲಿ ಬೆಳಗ್ಗೆ ಹೋಗ್ತಿದ್ರೆ ಮಾತಾಡಿ ಮೀಟಿಂಗ್ ಮಾಡಿದ್ರೆ ನೀವು?
ಸರ್, ಕುರ್ಗೋಡು ಸರ್.
ಹಾಂ,
ತಮ್ಮಿಂದ ನಮಗೆ ಫೋನ್ ಬಂದಿಲ್ಲ ಸರ್.
ಮತ್ತೆ ಯಾರಿಗೆ ಮಾತಾಡೋಕೆ ಗೊತ್ತಲ್ಲ, ಅಲ್ಲೆಲ್ಲ ಭಾಳಷ್ಟು ತೊಂದರೆ ಐತೆ. ಅಂದರೆ ಅಡ್ವಾನ್ಸ್ ಮೆಡಿಸಿನ್ ಇಲ್ಲ ಅಂತ ಭಾಳಷ್ಟು ಜನ.
ಇಲ್ಲ ಸರ್. ಸರ್, ಒಂದು ಸಮಸ್ಯೆ ಏನಾಗಿದೆ ಅಂದರೆ ಕುರುಗೋಡು ಎಂಟೈರ್ ಕುರುಗೋಡು ತಾಲೂಕಲ್ಲಿ ಎಲ್ಲ ಪೋಸ್ಟ್, ಡಾಕ್ಟರ್ ಪೋಸ್ಟ್ ವೇಕೆಂಟ್ ಇದೆ ಸರ್.
ಹ್ಞೂ ಇವಾಗ ಐತೆ ಅಂದ್ರೆ ಮತ್ತೆ ಜನಗಳಿಗೆ ಎಲ್ಲ ನೀವು ಅಟ್ಲೀಸ್ಟ್ ಇದ್ದಾರ ಮೇಂಟೈನ್ ಮಾಡ್ಬೇಕಲ್ಲ.
ಅದೊಂದು ನಮಗೆ ಮುಖ್ಯವಾದ ಒಂದು ಅಂತ. ಸರ್, ಈಗ ಬೇರೆ ತಾಲೂಕು
ನೀವು ಒಂದಿನ ಕೊಡ್ರಲ್ಲ ಕುರ್ಗೋಡಿಗೆ ಸ್ವಲ್ಪ.
ಸರ್, ಬೇರೆ ತಾಲೂಕಿಂದಲೇ ನಾವು ಕುರುಗೋಡು ತಾಲೂಕಿಗೆ ಇದು ಮಾಡಿದ್ವಿ ಸರ್.
ಹ್ಞೂ
ಮೊನ್ನೆ ರೀಸೆಂಟಾಗಿ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದೇ ಇದಕ್ಕೆ ಗಣಿಕೆಯಾಳಿಗೆ ಒಬ್ಬರು ಬಂದಿದ್ದಾರೆ ಸರ್.
ಹ್ಞೂ
ಡಾಕ್ಟರ್ ಅಲ್ಲ ಸರ್, ಅವರು ಪ್ಯಾರಾಸ್ಟಾಫ್ ಸರ್.
ಇವಾಗ ನಮ್ಗೆ ಎಷ್ಟು ಇದು ಬೇಕಂತಂದು ಯಾರು ಬರೋರಿದ್ರಲ್ಲ, ನಾನು ಆರ್ಡರ್ ಮಾಡಿ ಕೊಡಿಸ್ತೇನೆ ನಿಮಗೆ.
ಸರ್, ಈಗ ರಿಕ್ರೂಟ್ಮೆಂಟ್ ನಡೀತಾ ಇದೆ ಸರ್.
ಹ್ಞೂ
ತಮ್ಮ ಗಮನಕ್ಕೂ ತರ್ತೀನಿ ಸರ್. ನಮ್ಮ ನಮ್ಮ ಮಿನಿಸ್ಟರ್ ಸಾಹೇಬರಿಗೆ ತಮ್ಮಿಂದ ಒಂದು ಮಾತು ಹೇಳಿದ್ರೆ ಅಟ್ಲೀಸ್ಟ್ ಆ ಏರಿಯಾದಲ್ಲಿ ತುಂಬ ಕಡಿಮೆ ಇರೋದ್ರಿಂದ ಅವ್ರಿಗೆ ಒಂದು ಮಾತು ಹೇಳಿದ್ರೆ ಒಂದು ಅನುಕೂಲ ಆಗುತ್ತೆ ಸರ್.
ಹ್ಞೂ ಹ್ಞೂ ನಾನು ಹೇಳ್ತೀನಿ, ನೀವು ಕೊಡ್ರಿ ಅದು. ಎಷ್ಟು ಜನ ಇದ್ದಾರೆ, ಯಾರು ಬರೋರು ಇದ್ದಾರ?
ಸರಿ ಸರ್.
ನೀವು ಸ್ವಲ್ಪ ಹುಡುಕಿ ಕರೆಸ್ರಲ್ಲ, ಇವಾಗ ಯಾರು ಇವಾಗ ಕೊರತೆ ಐತೆ
ಅಂದರೆ ಸೆಲೆಕ್ಷನ್ ಲಿಸ್ಟ್ ನಮಗೆ ಗೊತ್ತಾಗಲ್ಲ ಸರ್ ಯಾರಿದ್ದಾರೆ.
ಅಲ್ಲ, ಸೆಲೆಕ್ಷನ್ ಲಿಸ್ಟ್ ನೀವು ಖಾಲಿ ಬೇರೆ ಕಡೆಗಿದ್ದಾರು ನಮ್ಮ ಭಾಗಕ್ಕೆ ಯಾರು ಬರೋರಿದ್ರೆ ಹೇಳಿದ್ರೆ ನಾನೇ ನಿಮ್ಗೆ ಮಾಡಿಸ್ಕೊಡ್ತೀನಿ.
ಹಾಂ ಸರ್. ಸರಿ ಸರ್ ಸರಿ ಸರ್ ಸರಿ ಸರ್.
ಹಾಂ
ತಾವೀಗ ನಮಗೆ ರಿಕ್ರೂಟ್ಮೆಂಟ್ಗೆ ತಮ್ಮ ಹತ್ರ ಒಂದು ಗಮನಕ್ಕೆ ತರ್ತೀನಿ ಸರ್.
ಹಾಂ
ತಾವು ನಮ್ಮ ಮಿನಿಸ್ಟ್ರಿಗೆ ಹೇಳಿದ್ರೆ ಈಗ ಪೋಸ್ಟಿಂಗ್ ಕೊಡ್ತಿದ್ದಾರೆ ಸರ್, ಇಷ್ಟರಲ್ಲೇ ಅವ್ರು ಯಾರ್ಯಾರು ಕೊಟ್ಟರೆ ಅನುಕೂಲ ಆಗುತ್ತೆ ಸರ್.
ಈ ಬಣವೆ ಗಿಣಿ ಇಷ್ಟು ನಿಮಗೆ ಬರ್ತೈತಾ?
ಸರ್
ಈ ಮೇವಿನ ಬಣವೆ ಬಣವೆ ಅಂತ ನೀವೇನಂತೀರಿ?
ಹಾಂ ಸರ್, ಮಾಡಿ.
ಮೇವು.
ಹಾಂ ಸರ್.
ಆ ಬಣವೆಗೆ ಸುಟ್ಟರೆ ನೀವು
ಇಲ್ಲ ಸರ್, ಪರಿ ಪರಿಹಾರ ನಮ್ಮ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದು ಭಾಳ ದೊಡ್ಡ ಸಮಸ್ಯೆ ಆಗ್ತಿತ್ತು.
ಹಾಂ ಸರ್, ಮೊನ್ನೆ ಬಾಲ್ನಟ್ಟಿಯಲ್ಲಿ.
ಎಲ್ಲ ಬಾರ್ನೆಟ್ ಎಲ್ಲ ಬಾರ್ನೆಟ್ಟಿ ಹಂದ್ಯಾಳು ಕಡಿಯುತ್ತಿಲ್ಲ ಕಂಟಿನ್ಯೂ ಆಗಿ ಪೂರ.
ಹೌದು ಸರ್, ಸ್ವಲ್ಪ ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ ಸರ್.
ಹೆಂಗ್ ಮಾಡ್ತೀರಿ? ತಹಸೀಲ್ದಾರ್ ಬಂದ್ರೆ ಹ್ಞೂ
ಸರ್, ಅದು ಆ, ನಮ್ಮ ಎ ಡಿ ಎರು ಮತ್ತು ತಹಶೀಲ್ದಾರ್ ಎಲ್ಲ ವೆರಿಫೈ ಮಾಡಿದ್ದಾರೆ ಸರ್. ಅದು ಇವಾಗ ಎ ಸಿ ಸಾಹೇಬ್ ಅದೇ ಸರ್ ಮೀಟಿಂಗ್ ಮಾಡಿ ಪರಿಹಾರ ಕೊಡ್ತಾರೆ ಸರ್.
ಹ್ಞೂ
ಅದು ತಹಶೀಲ್ದಾರ್ನಲ್ಲಿ ಇದು ಮಾಡ್ತಾರೆ ಸರ್.
ತಹಸೀಲ್ದಾರ್ ಕೊಡೋದು ಎಷ್ಟು ಕೊಡ್ತಾರೆ? ಒಂದು ಸಾವಿರ ರೂಪಾಯಿ ಕೊಡ್ತಾರೆ.
ಅಂದರೆ ಇಪ್ಪತ್ತು ಸಾವಿರ ತನಕ ಅವಕಾಶ ಇದೆ ಸರ್. ಅದು ಇಪ್ಪತ್ತು ಸಾವಿರ ತನಕ ಅವಕಾಶ ಇದೆ ಸರ್.
ಎಷ್ಟ? ನೀವೇನಂದ್ರೆ ಅಧಿಕಾರಿಗಳು ನಿಮ್ಮ ಮನೆಯಲ್ಲಿ ಕೊಡ್ತೀರಿ ಅಂತ ರೈತ ಕಷ್ಟಪಟ್ಟು ಬಂಡಿ ಗಿಂಡಿ ತಂದು ಹಾಕೊಂಡಿರ್ತಾನೆ, ಟ್ಯಾಕ್ಟರ್ ಗೀಟ್ರ್ ತಂದು ಹಾಕೊಂಡಿರ್ತಾನೆ.
ಆ, ಅಲ್ಲ ಅಸಸ್
ನೀವು ಹೆಂಗಂದ್ರೆ ಸ್ವಂತ ಪಾಕೆಟ್ ಮನಿ ತೆಗೆದು ಕೊಟ್ಟಂಗೆ ಆ ನಿಜವಾಗಿ.
ಇಲ್ಲ ಸರ್, ಗೈಡ್ಲೈನ್.